ಭಗವದ್ಗೀತೆ ಪಾರಾಯಣ ಪಟ್ಟಣ ಸಮಾರೋಪ ಸತತ ಏಳು ದಿನಗಳ ಕಾಲ ನಡೆದ ಭಗವದ್ಗೀತಾ ಪಾರಾಯಣದ ಸಮಾರೋಪ ಸಮಾರಂಭವನ್ನು ಭಕ್ತಿಯಿಂದ ಜರುಗಿತು ಪಟ್ಟಣದ ವೆಂಕಟೇಶ್ವರ ದೇವಸ್ಥಾನ ಗಣೇಶ ದೇವಸ್ಥಾನ ಮತ್ತು ರಾಘವೇಂದ್ರ ದೇವಸ್ಥಾನದಲ್ಲಿ ಡಿಸೆಂಬರ್ ನಾಲ್ಕನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೂ ಸತತವಾಗಿ ಏಳು ದಿನಗಳ ಕಾಲ ವಿಪ್ರೂ ಬಾಂಧವರಿಂದ ಭಗವದ್ಗೀತೆ ಒಂದನೇ ಅಧ್ಯಾಯದಿಂದ ಹದಿನೆಂಟನೇ ಅಧ್ಯಾಯದ ಪಠಣೆಯ ಪಾರಾಯಣ ಕಾರ್ಯಕ್ರಮವನ್ನು ಭಕ್ತಿಯಿಂದ ನೆರವೇರಿಸಿದರು ಹನ್ನೊಂದನೇ ತಾರೀಕಿನಂದು ಭಗವದ್ಗೀತಾ ಪಾರಾಯಣ ಸಮಾರೋಪ ಸಮಾರಂಭವನ್ನು ಒಂಬತ್ತನೇ ಅಧ್ಯಾಯದ ಪಠಣೆ ಮಾಡುವ ಮೂಲಕ ನೆರವೇರಿಸಿದರು ಈ ಸಂದರ್ಭದಲ್ಲಿ ರಾಘವೇಂದ್ರ ದೇವಸ್ಥಾನದ ಅರ್ಚಕರಾದ ಗುರುರಾಜ್ ಆಚಾರ್ಯ ವಿಪ್ರು ಸಮಾಜ ತಾಲೂಕು ಅಧ್ಯಕ್ಷ ಗಿರೀಶ್ ಜಾನಿ ಗೌರವ ಅಧ್ಯಕ್ಷರಾದ ವಿಶ್ವನಾಥ್ ಅಬ್ಜಲ್ಪುರ್ ಸೇರಿದಂತೆ ಸಮಾಜದ ಮಹಿಳೆಯರು ಮತ್ತು ಮುಖಂಡರು ಇದ್ದರು

श्री चापवान हरि अडु पाहु जो निज मानस में भू यह श्री दास का पीविशरित्य ज्ञाननु